ಹತ್ತು ವರ್ಷಗಳಲ್ಲಿ ಬಿಡುಗಡೆಯಾದಂತಹ ಹಣದ ಬಗ್ಗೆ ಮಾಹಿತಿ. ಶಾಸಕ ದದ್ದಲ್ ಅವರ ಪಾತ್ರ ಕೂಡ ಇದೆ. ಪಂಪಣ್ಣ ಅಂತ ಬಹಳ ಮಂದಿ ಪರಿಚಯದವರಿದ್ದಾರೆ. ಪದ್ಮನಾಭ ಹೇಳಿದ ಹೆಸರನ್ನ ಯಾವ ಪಿ ಎ ಕೂಡ ನನಗಿಲ್ಲ. ಇದು ತಮ್ಮ ಮೇಲೆ ಬಂದಂತಹ ಆರೋಪಕ್ಕೆ ದದ್ದಲ್ ಅವರು ಕೊಟ್ಟಂತಹ ಹೇಳಿಕೆ. ಎಸ್ ಐ ಟಿ ಮುಂದೆ ಪದ್ಮನಾಭ್ ಏನ್ ಹೇಳಿದಾರೋ ಗೊತ್ತಿಲ್ಲ. ಎಸ್, ಈ ಬಗ್ಗೆ ಹತ್ತು ವರ್ಷಗಳಲ್ಲಿ ಎಷ್ಟೆಷ್ಟು ಹಣ ಬಿಡುಗಡೆಯಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿ. ಹಗರಣದ ಬೆನ್ನಲ್ಲೇ ಹತ್ತು ವರ್ಷದ ವರದಿಯನ್ನ ಕೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದು ವಾಲ್ಮೀಕಿ ನಿಗಮದ ಅಧ್ಯಕ್ಷ ಬಸನಗೌಡ ಪಾಟೀಲ್, ಬಸನಗೌಡ ದದ್ದಲ್. ನೋಟಿಸ್ ಕೊಟ್ರೆ ಉತ್ತರ ಕೊಡೋ ಕೆಲಸ ಮಾಡ್ತೇವೆ, ಎಸ್ I T C B I ತನಿಖೆಗೆ ಸಂಪೂರ್ಣವಾಗಿ ಸಹಕಾರ ಕೊಡ್ತೇವೆ, ಯಾರು ಕೂಡ ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ, ಸತ್ಯ ಹೊರಗೆ ಬರುತ್ತೆ. ಪರಿಶಿಷ್ಟ ಪಂಗಡಗಳಿಗೆ ಸೇರಿದಂತಹ ಹಣ ಬೆಂಕಿ ಇದ್ದ ಹಾಗೆ ಎಲ್ಲವನ್ನ ಬುಕ್ಲೆಟ್ ಮಾಡೋದಕ್ಕೆ ತೀರ್ಮಾನಿಸಿದೀವಿ ಅನ್ನೋದು ದದ್ದಲ್ ಹೇಳಿಕೆ.
ಹತ್ತು ವರ್ಷಗಳಿಂದ ನಿಗಮಕ್ಕೆ ಬಿಡುಗಡೆ ಆದಂಥ ಸರ್ಕಾರದ ಅನುದಾನ ಇರ್ಬೋದು ಮತ್ತು ಯಾವ ರೀತಿ ಯಾವ್ಯಾವ ಯೋಜನೆಗಳಿಗೆ ಬಳಕೆ ಆಗಿದೆ ಸಂಪೂರ್ಣವಾಗಿ ಆಯಾ ಜಿಲ್ಲೆಗಳಿಂದ ಟೋಟಲ್ ಮೂವತ್ತು ಜಿಲ್ಲೆಗಳಿಂದ ಆ ವರದಿಗಳನ್ನು ತರಿಸುವಂಥದಕ್ಕೆ ಒಂದು ಮೀಟಿಂಗ್ ಮಾಡಿದ್ವಿ. ಸಂಪೂರ್ಣ ಹತ್ತು ವರ್ಷದಿಂದ ಬಿಡುಗಡೆ ಆಗಿದ್ದು ವೆಚ್ಚ ಮತ್ತು ಬಿಡುಗಡೆ ಆದಂಥ ಅನುದಾನ ಬಗ್ಗೆ ಲೆಕ್ಕವನ್ನು ಸಂಪೂರ್ಣವಾಗಿ ನಮ್ಮ ಅಧಿಕಾರಿಗಳು ಬುಕ್ಲೆಟನ್ನು ರೆಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತು ಈಗಾಗಿರುವಂಥ ಏನು ಹಗರಣದ ಬಗ್ಗೆ ಕೂಡ ಏನೇನು ದಾಖಲೆಗಳನ್ನು ಅವ್ರಿಗೆ ಎಸ್ ಐ ಟಿಗೆ ಮತ್ತು ಸಿ ಬಿ ಐದವರು ಏನು ದಾಖಲೆಗಳನ್ನು ಒಯ್ದಿದ್ದಾರೆ ಮತ್ತು ನಮ್ಮ ಇಲಾಖೆ ಕಡೆಯಿಂದ ಅವ್ರಿಗಿರುವಂಥ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಒದಗಿಸ್ರ ಅಂತೇಳಿ ಹೇಳಿದ್ದೀವಿ. ಹಾಗಾಗಿ ಅದನ್ನು ಟ್ಯಾಲಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವ್ಯಾವುದು ಹತ್ತು ವರ್ಷದಿಂದ ಸರ್ಕಾರಗಳು ಆಯಾ ವರ್ಷದಲ್ಲಿ ಬಿಡುಗಡೆ ಆದಂಥ ಅನುದಾನ ಇರ್ಬೋದು, ಆಯಾ ವರ್ಷಗಳಿಂದ ಆ ಯೋಜನೆಗಳ ವೆಚ್ಚ ಆಗಿರ್ಬೋದು, ಎಲ್ಲವನ್ನು ಸಂಪೂರ್ಣ ಹತ್ತು ವರ್ಷಕ್ಕೆ ನಮಗೆ ಮಾಹಿತಿಗಳನ್ನು ಬುಕ್ಲೆಟ್ ಮಾಡಿ ರೆಡಿ ಮಾಡ್ರಂತೇಳಿ ಸರ್ಕಾರಕ್ಕೆ ಮತ್ತು ನಮಗೆ ಕೊಡ್ರಂತೇಳಿ ಈಗಾಗಲೇ ಕೇಳಿದ್ವಿ. ಅದನ್ನು ರೆಡಿ ಮಾಡ್ತಾ ಇದ್ದೀವಿ. ಇದು ಇವತ್ತಿನದ ಏನು ಇನ್ನು ಮುಂದೆ ಹಿಂದನೂ ಏನಾದರೂ ಘಟನೆಗಳಾಗಿದೆ ಅಂತೇಳಿ ಅದನ್ನು ಸಂಪೂರ್ಣವಾಗಿ ಹತ್ತು ವರ್ಷಗಳಿಂದ ಫೈನಾನ್ಸ್ ಸ್ಟೇಟಸನ್ನು ಮತ್ತು ಮಾಹಿತಿಗಳನ್ನು ತರಿಸ್ತಾ ಇದ್ವಿ. ಖಂಡಿತವಾಗಿ ಯಾವುದೇ ತನಿಖೆ ಸಂಸ್ಥೆಗಳು ಏನಾದರೂ ನೋಟಿಸ್ಗಳನ್ನು ಕೊಟ್ಟರೆ ಜವಾಬ್ದಾರಿ ಸ್ಥಾನದಲ್ಲಿ ನಾವೆಲ್ಲರೂ ಇದ್ದೀವಿ. ಅದನ್ನು ಕೊಡುವಂಥ ಕೆಲಸವನ್ನು ಖಂಡಿತವಾಗಿ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಬಿಜೆಪಿ ತಮ್ಮ ರಾಜೀನಾಮೆಯನ್ನು ಕೂಡ ಆಗ್ರಹಿಸ್ತಾ ಇದ್ದಾರೆ ಸರ್. ನಿಮ್ಮ ಪಾತ್ರನೂ ಇದೆ ಈ ಕೇಸಲ್ಲಿ.
ಅಲ್ಲ, ಖಂಡಿ ಖಂಡಿತವಾಗಿ ಅದೇ ನಾನೇನಂತೀನಿ, ನಾನು ಒಬ್ಬ ಅಧ್ಯಕ್ಷನಾಗಿ ತಗೊಂಡಂಥ ಅವಧಿ ಕಾಲಾವಧಿ ಭಾಳ ಕಡಿಮೆ ಅವಧಿಯಲ್ಲಿ ತಗೊಂಡಿದ್ದೆ. ತಗೊಂಡಾದ ನಂತರ ಕೋಡ್ ಆಫ್ ಕಂಡಗಳು ಬಂದಿದ್ವಿ. ಆದರೂ ಕೂಡ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇಲ್ಲಿವರೆಗೆ ಯಾವುದೇ ಎಲ್ಲ ಅಕೌಂಟ್ಗಳನ್ನು ಸೀಸ್ ಮಾಡಿದ್ದಾರೆ. ಯಾವುದೇ ಚಟುವಟಿಕೆಗಳನ್ನು ನಾವು ಈಗ ಯಾವುದೂ ಮಾಡ್ತಾಯಿಲ್ಲ. ಅಧ್ಯಕ್ಷ ಇದ್ದರೂ ಮಾಡೋದಿಲ್ಲ, ಇಲ್ಲದ್ರೂ ಮಾಡೋಕ್ಕೆ ಸಂದ. ಈಗ ತನಿಖೆ ಸಂಸ್ಥೆಯಿಂದ ಸಂಪೂರ್ಣ ಸತ್ಯವನ್ನು ಹೊರಗೆ ಬಂದು ಚಾರ್ಜ್ ಶೀಟ್ಗಳ ಆಗದ ನಂತರ ಮುಂದಿನ ಚಟುವಟಿಕೆಗಳು ನಿಗಮದಲ್ಲಿ ನಡೀತದೆ. ಹಾಗಾಗಿ ಖಂಡಿತವಾಗಿ ಆ ಸತ್ಯ ಸತ್ಯತೆಗಳನ್ನು ಹೊರಗೆ ಬರ್ತದೆ. ಇದು ಪರಿಶಿಷ್ಟ ಪಂಗಡಗಳಿಗೆ ಇಲಾಖೆಗೆ ಸೇರಿದಂಥ ದುಡ್ಡು, ಇದು ಬೆಂಕಿದ್ದಂಗೆ ಈಗ ನಮ್ಮ ಸಮಾಜಕ್ಕೆ ಸೇರಿದಂಥ ದುಡ್ಡನ್ನು ಯಾರೇ ತಿಂದರೂ ಕೂಡ ಅದನ್ನು ಕಕ್ಕುವಂಥ ಕೆಲಸವನ್ನು ಆಗಲೇಬೇಕಾಗ್ತದೆ. ಸುಮಾರು ಹತ್ತು ವರ್ಷ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.